ಇವತ್ತಿನ ವಿಷಯ ಬೆಚ್ಚಿಬೀಳಿಸಿದ ಭೂಪ. ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಶರೀಫ್. ಅದು ಏನು ಮಾಡ್ತಾನೆ ಅಂದರೆ ಗೊತ್ತಾ, ಒಬ್ಬ ಮಸ್ತಾನ್ ಎಂಬ ಹುಡುಗ ಇದ್ದ. ಅವನು ಮಾಡಿದ ಕಿರಾತಕ ಕೇಳಿದರೆ ನೀವು ಬೆಚ್ಚಿ ಬೀಳ್ತೀರಾ. ಅವನು ಮಾಡಿದ್ದು ಎಷ್ಟು, ಅವನು 1995ರ ಮಂಡ್ಯ ಜಿಲ್ಲೆಯಲ್ಲಿ ಜನಿಸ್ತಾನೆ. ಅವನು ಜನಿಸಿದಾಗ ಅವನಿಗೆ ಶಾಲೆಯಲ್ಲಿ ಸಣ್ಣ ಪುಟ್ಟ ಕಿತಾಪತಿ ಮಾಡ್ತಾ ಇದ್ದ. ಹಾಗೆ ಬೆಳೀತಾ ಬೆಳೀತಾ ಒಂದು ದೊಡ್ಡ ಕಿರಾತನಾಗಿ ಬಿಟ್ಟ. ಅವನು ಒಂದು ದಿವಸ ಮಾರ್ಕೆಟಲ್ಲಿ ಹೋಗುವಾಗ ಅವನಿಗೆ ಒಂದು ಹುಡುಗಿ ಜೊತೆ ಕ್ರಶ್ ಆಗುತ್ತೆ. ಅವನು ಕ್ರಶ್ ಆಗಿ ಅವನಿಗೆ ಹುಡುಗಿ ಜೊತೆ ಲವ್ವಲ್ಲಿ ಬಿದ್ದು ಬಿಡ್ತಾನೆ. ಆ ಲವ್ವಲ್ಲಿ ಬಿದ್ದು ಬಿಟ್ಟು ಮುಂದೊಂದು ದಿವಸ ಅವನು ಅವನ ಕಥೆಯು ಕೇಳಿ ನೀವು ಬೆಚ್ಚಿ ಬೀಳ್ಬೋದು. ಅಲ್ಲಿವರೆಗೂ ಸಣ್ಣದೊಂದು ಬ್ರೇಕ್ ತಗೋತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಶರೀಫ್ ಯೂಟ್ಯೂಬ್ ಚಾನಲ್. ಮತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಅವನು ಅಲ್ಲಿ ಪ್ರೀತಿಯಲ್ಲಿ ಸೋತಂತಹ ಮಸ್ತಾನ್ ಮತ್ತೆ ದುಬೈಗೆ ಹತ್ತಿ ಬರ್ತಾನೆ. ದುಬೈಗೆ ಹತ್ತಿ ಬರುವಂಥ ಮಸ್ತಾನ್ ಅಬುಧಾಬಿಯಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾನೆ. ಅವನು ಕೆಲಸ ಮಾಡಿ ಮತ್ತೆ ಏನಾಗುತ್ತೆ, ಅವನು ಮಾಡಿದ್ದೇನು ಮತ್ತು ಕೂಡ ಅವನ ಕತಂತ್ರ ಕೆಲಸ ಅವನು ಬಿಡ್ತಾ ಇಲ್ಲ. ಹೋಟೆಲ್ ಮಾಲೀಕನ ಜೊತೆ ಹುಡುಗಿ, ಹೋಟೆಲ್ ಮಾಲೀಕನ ಹುಡುಗಿಗೆ ಗಾಳ ಹಾಕ್ತಾನೆ. ಆ ಗಾಳ ಹಾಕಿ ಏನು ಮಾಡ್ತಾನಂದರೆ, ಆ ಗಾಳ ಜೊತೆ ಆಟ ಆಡ್ತಾ ಆಟ ಆಡ್ತಾ ಅಲ್ಲಿ ಕೂಡ ಅವನಿಗೆ ಲಾಸ್ ಮಾಡಿ ಜೈಲಿಗೆ ಬಿದ್ದು 3 ತಿಂಗಳು ಜೈಲು ಪಾಲಾಗುತ್ತಾನೆ. ಆ ಜೈಲು ಪಾಲಾಗಿ ಮತ್ತೆ ಅವನಿಗೆ ಫಿಂಗರ್ ಮಾಡಿ ಊರಿಗೆ ಕಳಿಸ್ತಾರೆ. ಆ ಊರಿಗೆ ಕಳಿಸಿದ ಊರವರು ಅವನಿಗೆ ಬುದ್ಧಿ ಕಲಿಸ್ತಾರೆ. ಮತ್ತೆ ಅವನು ಒಬ್ಬ ಒಳ್ಳೆ ಹುಡುಗನಾಗಿ ಮಾರ್ಪಡ್ತಾನೆ. ಇದುವೇ ಇವತ್ತಿನ ಹೊಸ ಕತೆ. ನೀವು ಜೀವನದಲ್ಲಿ ಏನಾದರೂ ಮಾಡಿ, ನೀವು ಒಂದು ಒಳ್ಳೆಯವರ ಯುವಕರಾಗಿ ಬೆಳೀರಿ, ಒಂದು ಕುಟುಂಬವನ್ನು ಕಟ್ಕೊಳ್ಳಿ, ನೀವು ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಈ ಕತೆ ಮುಗೀತು. ಮತ್ತೆ ಮುಂದಿನ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Sharif YouTube channel. Bye bye, take care, good night.